ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ.
Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ನಿಮಗೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ ರೀ. ತಿಳಿಸೋಕ್ಕಿಂತ ಮುಂಚೆ ನಾವು ಒಂದು ಒಳ್ಳೆಯ ಗುರಿ ಉದ್ದೇಶ ಸಾಧನೆ ಮಾಡುತ್ತಿರುವಾಗ ಶ್ರೀಕೃಷ್ಣನ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಮಗೆ ಸ್ಫೂರ್ತಿ ಮತ್ತು ಮನೋಬಲ ದೊರೆಯುತ್ತದೆ. ಶ್ರೀಕೃಷ್ಣ ಸಂದೇಶ: ನಡೆಯುವ ದಾರಿಯಲ್ಲಿ ಚುಚ್ಚುವ ಮುಳ್ಳಿದ್ದರೆ ಪಾದರಕ್ಷೆಯನ್ನು ಮೆಟ್ಟಿ ನಡೆ. ಬದುಕೆಂಬ ದಾರಿಯಲ್ಲಿ ಚುಚ್ಚಿ ಮಾತನಾಡುವ ಜನರಿದ್ದರೆ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಹರೇ ಕೃಷ್ಣ. ಫ್ರೆಂಡ್ಸ್, ಈ ಸಂದೇಶ ಭಾಳ ಅರ್ಥಗರ್ಭಿತವಾಗೈತ್ರಿ. ಎಲ್ಲ ಜೀವನದೊಳಗೂ ಒಂದಲ್ಲ ಒಂದು ರೀತಿ ಕಷ್ಟ, ಆಮೇಲೆ ಗುರಿ ಸಾಧನೆಗೆ ಅಡೆತಡೆ ಇದ್ದೇ ಇರ್ತೈತ್ರಿ. ಯಾರ ಒಳ್ಳೆ ದಾರಿಯೊಳಗೆ ಹೋಗ್ತೀರಿ ಅಂತಂದ್ರೆ ಯಾವುದನ್ನು ಚಿಂತೆ ಮಾಡ್ಲಾರ್ದಂಗೆ ನಿಮ್ಮ ಗುರಿ ಸಾಧನೆ ಕಡೆ ನೀವು ಲಕ್ಷ್ಯ ಕೊಟ್ಟು ಸಾಗಬೇಕು ಅನ್ನೋದು ಇದರದ್ದು ಉದ್ದೇಶ ಆಗೈತ್ರಿ. ನಮ್ಮ ಹಿಂದೆ ದೇವರು ಇದ್ದೇ ಇರ್ತಾನೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಮತ್ತು ಹೆಲ್ದಿ ರೆಸಿಪಿಯನ್ನು ತಿಳಿಸ್ಕೊಡತ್ತೀನಿ ರೀ. ಅದೇನು ಅಂತಂದ್ರೆ ಜೋಳದ ವಡೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡತ್ತೀನಿ ರೀ. ಜೋಳದ ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು ಯಾವ್ಯಾವು ಅಂತಂದ್ರೆ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ ಖಾರ, ಅರ್ಶಿಣ ಪುಡಿ, ಅಜ್ವೈನ ಮತ್ತು ಜೀರಿಗೆ. ನಮ್ಗೆ ಅರ್ಶಿಣ ಪುಡಿ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಅಜ್ವೈನ್ ಒಂದು ಸ್ಪೂನನ್ನು ತೊಗೋಬೇಕ್ರಿ. ಆಮೇಲೆ ಕೊತ್ತಂಬರಿ ಒಂದು ಬಟ್ಲು ತೊಗೋಬೇಕ್ರಿ. ಕೊತ್ತಂಬರಿ ಹಾಕಿದ್ರೆ ಮಾತ್ರ ಮಸ್ತ್ ಫ್ಲೇವರ್ ಚಲೋ ಕೊಡ್ತೈತ್ರಿ ವಡೆಗೆ. ಆಮೇಲೆ ಕರಿಯೋದಕ್ಕೆ ಎಣ್ಣೆ ತೊಗೋಬೇಕ್ರಿ. ನಮ್ಗೆ ಹಿಟ್ಟು ಎಷ್ಟು ಯಾವ್ಯಾವ ಬೇಕು ಅಂತಂದ್ರೆ ನಮ್ಗೆ ಎರಡು ಬಟ್ಲು ಜೋಳದ ಹಿಟ್ಟು ತೊಗೋಬೇಕ್ರಿ, ಒಂದು ಬಟ್ಲು ಗೋಧಿ ಹಿಟ್ಟು ತೊಗೋಬೇಕ್ರಿ, ಒಂದು ಬಟ್ಲು ಕಡ್ಲೆ ಹಿಟ್ಟು ಮತ್ತು ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ತೊಗೋಬೇಕ್ರಿ. ಈ ಎಲ್ಲ ಹಿಟ್ಟನ್ನು ಕೂಡಿಸಿ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನೇ ಹಾಕಿ ಹಿಟ್ಟನ್ನು ನಾದ್ಕೋಬೇಕ್ರಿ ಫ್ರೆಂಡ್ಸ್. ನಾದೋ ಟೈಮ್ನೊಳಗೆ ನಾವು ಒಂದು ಸ್ಪೂನ್ ಅರ್ಶಿಣ ಪುಡಿ, ಒಂದು ಸ್ಪೂನ್ ಜೀರಿಗೆ ಹಾಕಿ ಮತ್ತು ಅದ್ರ ಜೊತೆಗಿನ ಕೊತ್ತಂಬರಿನೂ ಅವಾಗಿಂದ ಅವಾಗ ಹಾಕೋಬೇಕ್ರಿ. ನೀವು ಬೇಕಂದ್ರೆ ಆಮೇಲೇನು ಹಿಟ್ಟು ನೆನೆದಿದ ಮೇಲೇನು ಹಾಕೋಬೋದು ರೀ, ಇವಾಗೂ ಹಾಕೋಬೋದು ರೀ. ನಿಮ್ಗೆ ಹೆಂಗೆ ಇಷ್ಟ ಆಗ್ತೈತಿ ಹಂಗೆ ಮಾಡ್ಕೊರಿ. ನಾನು ಹಿಟ್ಟು ನಾದೋ ಟೈಮ್ನ್ಯಾಗನ ಕೊತ್ತಂಬರಿನೂ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಅದು ಫ್ಲೇವರ್ ಹಿಟ್ಟಿನ್ಯಾಗ ಬಿಡಲಿ ಅಂತಂದು ನಾನು ಅವಾಗನ ನಾದ್ಕೊಂಡು ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿಡ್ಬೇಕು ರೀ. ಅಂದ್ರೆ ಅದು ಹಿಟ್ಟು ಮಸ್ತ್ ನೆನೆದಿರ್ತೈತೆ ರೀ, ಮಾಡೋದಕ್ಕೆ ಹದ ಬರ್ತೈತೆ ರೀ. ಹಿಟ್ಟು ನೆನೆದ ಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಕೋಬೇಕ್ರಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಖಾರ ಒಂದು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು ತೊಗೊಂಡೇನಿ ರೀ. ನಿಮ್ಗೆ ಖಾರದ ಪ್ರಮಾಣ ಜಾಸ್ತಿ ಬೇಕು ಅಂತಂದ್ರೆ ನೀವು ಇನ್ನೊಂಚೂರು ಖಾರ ಜಾಸ್ತಿ ಹಾಕ್ಕೊರಿ. ನಾನು ಮಾತ್ರ ಒಂದು ಸ್ಪೂನ್ ತೊಗೊಂಡೇನಿ ರೀ ಫ್ರೆಂಡ್ಸ್. ನನ್ನ ಮೆಜರ್ಮೆಂಟ್ ಮಾತ್ರ ಕರೆಕ್ಟ್ ಐತ್ರಿ. ಇದನ್ನು ಫಾಲೋ ಮಾಡಿರಿ ನೀವು, ವಡ ಮಾತ್ರ ಭಾರಿ ಟೇಸ್ಟ್ ಬರ್ತವೆ ರೀ ಫ್ರೆಂಡ್ಸ್.
ಈಗ ಹಿಟ್ಟೆಲ್ಲನೂ ನಾದ್ಕೊಂಡ ಮೇಲೆ ನಾವು ಮತ್ತು ಲಾಸ್ಟ್ ಟೈಮಿಗೆ ಅಜ್ವೈನನ್ನು ಕೈಗೆ ತಿಕ್ಕಿ ಹಾಕೋಬೇಕ್ರಿ. ಕೈ ತಿಕ್ಕಿ ಹಾಕಿದ್ರೆ ಅಜ್ವೈನಂದು ಘಮ ಮಸ್ತ್ ಬರ್ತೈತ್ರಿ, ಅದು ವಡಾಕ ಭಾರಿ ಟೇಸ್ಟ್ ಆಗ್ತವೆ ರೀ. ಅಜ್ವೈನ್ ಇದ್ರನ ಟೇಸ್ಟ್ ರೀ ಇದು ವಡ. ಅಜ್ವೈನಿಂದ ಫ್ಲೇವರ್ ಮಸ್ತ್ ಕೊಡ್ತೈತ್ರಿ ಈ ವಡಾಕ. ಇದಾದಮೇಲೆ ಒಂದು ಬಾಣಲೆ ಇಟ್ಟೀನಿ ರೀ, ಅದಕ್ಕೆ ಎಣ್ಣೆ ಹಾಕಿ ಕಾಸೋದಕ್ಕೆ ಇಟ್ಟೀನಿ ರೀ. ನಾನು ಅಂಗೈ ಒಳಗನ ವಡ ತಟ್ಕೊಳಕತ್ತೀನಿ ರೀ. ಕೆಲವರು ಏನು ಮಾಡ್ತಾರೆ ರೀ, ಎಣ್ಣೆ ಹಾಳಿ ಒಳಗನ ವಡ ತಟ್ತಾರೆ ರೀ. ಇನ್ನು ಕೆಲವರು ಲಟ್ಟಣಿಗೆಲೆ ಲಟ್ಟಿಸಿ ಮಾಡ್ತಾರೆ ರೀ. ಮತ್ತು ಕೆಲವರು ಬಾಳೆ ಎಲೆ ಒಳಗೆ ತಟ್ಟಿ ಮಾಡ್ತಾರೆ ರೀ. ಫ್ರೆಂಡ್ಸ್, ನನಗೆ ಇದು ಈಸಿ ಅನಿಸ್ತೈತೆ ರೀ, ಹೀಗಾಗಿ ನಾನು ಅಂಗೈ ಒಳಗನ ತಟ್ಟಿ ಮಾಡ್ತೇನೆ ರೀ. ಈಗ ಎಣ್ಣೆ ಕಾದೈತ್ರಿ, ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ನಾನು ವಡೆ ಸ್ವಲ್ಪ ಮೀಡಿಯಮ್ ಗಾತ್ರದೊಳಗೆ, ಅತಿ ದಪ್ಪ ಇಲ್ಲ ಅತಿ ತೆಳ್ಳಗೂ ಇಲ್ಲ, ಮೀಡಿಯಮ್ ಗಾತ್ರದೊಳಗೆ ನಾ ವಡ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ್. ನೋಡಿರಿ ಎಣ್ಣೆ ಒಳಗೆ ಬಿಡಾನ ಹೆಂಗೆ ಉಬ್ಬಿ ಬರಾಕತ್ತವ್ರಿ ವಡ ಅಂತಂದ್ರೆ, ನಾವು ಎಣ್ಣೆ ತೊಗೊಂಡು ಅದ್ರ ಮ್ಯಾಗನ ಹಾಕ್ಬೇಕ್ರಿ, ಅಂದ್ರೆ ಮಸ್ತ್ ಉಬ್ಬಿ ಬರ್ತಾವ್ರಿ. ಎಣ್ಣೆ ಒಳಗೆ ಇರ್ತೈತಿ, ಯಾಕೆ ಮ್ಯಾಲೆ ಹಾಕೋದು ಅಂತಂದ್ರೆ ಅದು ಮ್ಯಾಲೆ ಕೆಳಗೆ ಕೋಟಿಂಗ್ ಆತಂತಂದ್ರೆ ಎಣ್ಣೆದು ಮಸ್ತ್ ಉಬ್ಬಿ ಬರ್ತಾವ್ರಿ. ಫ್ರೆಂಡ್ಸ್, ನಾನು ಬಾಣಲಿಗೆ ಎಣ್ಣೆ ಸ್ವಲ್ಪ ಕಡ್ಮೆನ ಹಾಕೀನಿ ರೀ, ಯಾಕಂತಂದ್ರೆ ಎಣ್ಣೆ ಉಳಿತಂತಂದ್ರೆ ಅದು ಎದಕ್ಕೆ ಯೂಸ್ ಬರೋಂಗಿಲ್ಲ ಅಂಥೇಳಿ ನಾನು ಅಡ್ಗೆಗೆ ಯೂಸ್ ಬರೋಂಗಿಲ್ಲ ಅಂತಂದು ಎಣ್ಣೆ ಸ್ವಲ್ಪ ಕಡ್ಮೆನ ಹಾಕ್ಕೊಂಡೇನಿ ರೀ ಬಾಣಲಿಗೆ. ಅದು ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೇನಿ ರೀ. ಮತ್ತು ನಾನು ಹಿಂಗೆ ವಡ ಎಲ್ಲನೂ ಮಾಡ್ಕೊಂಡು ಮಾಡಿಕೊಂಡು ಎಣ್ಣೆದು ಕವರ್ನೊಳಗೆ ಹಾಕೀನಿ ರೀ. ಹಿಂಗೆ ಮಾಡಿಟ್ರೆ ಜಲ್ದಿ ಜಲ್ದಿನ ಕರಿಯೋದಕ್ಕೂ ಈಸಿ ಆಗ್ತಾವೆ ರೀ, ಮತ್ತು ಫಾಸ್ಟೂ ಆಗ್ತೈತೆ ರೀ ಇದು ಮೆಥಡ್. ಹೀಗಾಗಿ ನಾನು ಇದೇ ಪ್ರೊಸೆಸನ್ನು ಯೂಸ್ ಮಾಡ್ತೀನಿ ರೀ. ನಿಮ್ಗೆ ಹೆಂಗೆ ಈಸಿ ಅನ್ಸುತ್ತೆ ಹಂಗೆ ನೀವು ಮಾಡ್ಕೊರಿ, ನನಗೆ ಇದು ಈಸಿ ಅನ್ಸೈತೆ ರೀ. ಹೀಗಾಗಿ ನಾನು ಕೈ ಒಳಗೆ ತಟ್ಟಿ ಮಾಡ್ತೇನೆ ರೀ ಫ್ರೆಂಡ್ಸ್. ಈ ರೀತಿ ಎಲ್ಲನೂ ಪುರಿ ಟೈಪ ಉಬ್ಬಿ ಬರ್ತಾವೆ ರೀ, ಮಸ್ತ್ ಒಳಗೆಲ್ಲ ಪಳ್ಳಿರ್ತಾವೆ ರೀ, ಮ್ಯಾಗ ಮಸ್ತ್ ಕ್ರಿಸ್ಪಿನೂ ಹಂಗೆ ಇರ್ತಾವೆ ರೀ, ಭಾಳ ರುಚಿ ಇರ್ತಾವೆ ರೀ. ಇವನ್ನ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಜನತೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ, ಮತ್ತು ಎಲ್ಲ ಹಬ್ಬದೊಳಗೂ ಇವನ್ನ ಮಾಡೋದಕ್ಕೆ ಇಷ್ಟಪಡ್ತಾರೆ ರೀ. ಈ ವಡೆ ಹಿಟ್ಟನ್ನು ಎಲ್ಲರ ಮನ್ಯಾಗೂ ಹಾಕಿಸಿ ಇಟ್ಟ ಇಟ್ಟಿರ್ತಾರೆ ರೀ, ಯಾಕಂತಂದ್ರೆ ಅದು ಎಲ್ಲರದು ಫೇವ್ರೇಟ್ ರೆಸಿಪಿ ಐತ್ರಿ ನಮ್ಮ ಸೈಡ. ಇದನ್ನು ನೀವು ಚಟ್ನಿ ಜೊತೆಗಾದರೂ ತಿನ್ಬೋದು, ಇಲ್ಲ ಸಾಂಬಾರು ಜೊತೆಗೆ ಆದರೂ ತಿನ್ಬೋದು. ನೋಡಿರಿ ಫ್ರೆಂಡ್ಸ್, ನಾನು ಓಪನ್ ಮಾಡಿ ತೋರ್ಸಾತೀನಿ ರೀ ನಿಮ್ಗೆ ಹೆಂಗೈತೆ ನೋಡಿರಿ. ಇದು ಒಳಗೆಲ್ಲ ಫುಲ್ ಪಳ್ಳ ಐತ್ರಿ, ಮ್ಯಾಗ ಮಾತ್ರ ಮಸ್ತ್ ಕರ್ದಾವ್ರಿ ವಡ. ಈ ರೀತಿ ನೀವು ವಡ ಮಾಡ್ಕೊಂಡು ತಿನ್ನಿರಿ. ನಾನು ತೋರಿಸಿರೋ ರೆಸಿಪಿಯನ್ನು ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಹಿಂಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಚಾನಲ್ ಮ್ಯಾಗ ಇರಲಿ ರೀ.
ಆಮೇಲೆ ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ಮತ್ತು ಏನಾರ ಹೊಸ ರೆಸಿಪಿ ಬೇಕು ಅಂತಂದ್ರೆ ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ, ನಾನು ಮಾಡೋ ಪ್ರಯತ್ನ ಮಾಡ್ತೀನಿ ರೀ.
ಈ ರೆಸಿಪಿ ಭಾಳ ಹೆಲ್ದಿನೂ ಐತ್ರಿ, ಭಾಳ ಈಸಿನೂ ಐತ್ರಿ. ಇಂಥ ಸಿಂಪಲ್ ರೆಸಿಪಿ ಐತ್ರಿ ಇದು. ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye bye.